ಕೆಂಪು ಕಲ್ಲಿನ ಸಮಸ್ಯೆ ಮತ್ತು ಮರಳಿನ ಸಮಸ್ಯೆ ಬಗ್ಗೆ ಸಾಕಷ್ಟು ದಿನ ಗೊಂದಲ ಸೃಷ್ಟಿಯಾಗಿತ್ತು ಈ ಗೊಂದಲವನ್ನು ಪರಿಹಾರ ಮಾಡಲಿಕ್ಕೋಸ್ಕರ ನಾನು ಮತ್ತು ಜನಪ್ರಿ ಶ್ರೀ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಕೆಲವು ತಿಂಗಳ ಹಿಂದೆ ಇದರಲ್ಲಿ ಹಿಂದೆ ವಿಧಾನಸಭಾ ಸೌಧದಲ್ಲಿ ಮರಳು ಮತ್ತು ಕೆಂಪು ಸಮಸ್ಯೆ ಬಂದಾಗ ಮುನ್ನೂರ ಹದಿಮೂರನೇ ನಂಬರ್ ರೂಮಲ್ಲಿ ಜಿಲ್ಲಾಧಿಕಾರಿಗಳು ಎಸ್ ಪಿ ಮತ್ತು ಖನಿಜ ಮಂತ್ರಿ ಮಲ್ಲಿಕಾರ್ಜುನ್ ಮತ್ತು ಉಸ್ತುವಾರಿ ಮಂತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮುಖ್ಯಮಂತ್ರಿ ಬಿ ಸಿ ಎಂ ಮೂಲಕ ಸಭೆ ಮಾಡಿ ಹಿಂದೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೆಂಪುಗಲ್ಲಿ ಎಲ್ಯೂರಿನ್ ಅಂಶ ಜಾಸ್ತಿ ಇದೆ ಅಂತ ಅದನ್ನು ತ್ರೀ ಎ ಬಿ ಅನ್ನು ರದ್ದು ಮಾಡಿ ಆವತ್ತಿಂದ ಈ ಸಮಸ್ಯೆ ಉಭಾಯ್ ಆದರೆ ಮುಖ್ಯಮಂತ್ರಿಗಳಿಗೆ ನಾವು ಮಂಜತ್ ಮಾಡಿದ ತ್ರೀ ಎ ಬಿ ಉಡುಪಿ ಜಿಲ್ಲೆಗೆ ಅದನ್ನು ಅವಶ್ಯಕತೆ ಇದೆ ನಮ್ಮ ಜಿಲ್ಲೆಯಲ್ಲಿ ಕಲ್ಲಲ್ಲಿ ಎಲುಬಿನ ಅಂಶ ಕಡಿಮೆ ಇದೆ ನಾವು ಅದನ್ನು ಸುರತ್ಕಲ್ ಇಂಜಿನಿಯರಿಂಗ್ ಭಾಗದಲ್ಲಿ ಚೆಕ್ ಮಾಡಿ ಸೆವೆನ್ ಪಾಯಿಂಟ್ ಫೈವ್ ಸಿಕ್ಸ್ ಮತ್ತು ಹತ್ತು ಎರಡು ಭಾಗದ ಬೈಂದೂರು ಕ್ಷೇತ್ರದ ಮತ್ತು ಉಡುಪಿ ಭಾಗದ ಕಲ್ಲನ್ನು ಚೆಕ್ ಮಾಡಿ ಸುರತ್ಕಲ್ ಅವರ ಕೊಟ್ಟ ರಿಪೋರ್ಟ್ ಮೂಲಕ ನಾವು ಆ ದಿನ ಚರ್ಚೆಯಲ್ಲಿ ಹೇಳಿದರು ಆದರೆ ಕಾನೂನು ತಿದ್ದುಪಡಿ ನಮಗೆ ಆರು ತಿಂಗಳ ತಿದ್ದುಪಡಿ ಮಾಡೋ ತನಕ ನೀವು ಟೆಂಪ್ರರಿ ಮಾಡಲಿಕ್ಕೆ ಡಿ ಸಿ ಅವರಿಗೆ ಅಧಿಕಾರ ಕೊಟ್ಟಿದ್ದರು ಎಸ್ ಪಿ ಆರ್ಗೆ ಸಹ ಹೇಳಿ ಕಲ್ಲು ಕೆಲಸ ಸ್ಟಾರ್ಟ್ ಆಯಿತು ಮೊದಲು ಸ್ಟಾರ್ಟ್ ಆಯಿತು ಮತ್ತೆ ಪುನಃ ಲೋಕ ಜಿಲ್ಲಾಧಿಕಾರಿ ಎಲ್ಲ ಒಂದು ಕಡೆ ಲೋಕಾಂತರ ತನಿಖೆಗೆ ಯಾರೋ ಒಬ್ಬರು ಸ್ವಲ್ಪ ಸಮಸ್ಯೆ ಉದ್ಭವ ಮಾಡಿದರು ಮತ್ತೆ ಪುನಃ ಕಲ್ಲು ಕ್ವಾರಿ ಬಂದಾಗುವಂಥ ಕೆಲಸ ಆಯಿತು ಅದಾದಮೇಲೆ ಪುನಃ ನಾನು ಜಯಪ್ರಾಶ್ ಶೆಟ್ಟಿ ಮುಖ್ಯಮಂತ್ರಿಗಳ ಹತ್ರ ಗಣಿ ಮಂತ್ರಿ ಹತ್ರ ಚರ್ಚೆ ಮಾಡಿ ಅದರಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿ ನಮಗೆ ಕಲ್ ತೆಗಿಲಿಕ್ಕೆ ಅವಕಾಶ ಕೊಡಬೇಕು ಅನ್ನೋ ರೀತಿಯಲ್ಲಿ ಕಾನೂನು ತಯಾರಿ ಮಾಡಲಿಕ್ಕೆ ಎರಡು ತಿಂಗಳಿಂದ ಖನಿಜ ಭವನ ಮತ್ತು ಸೌಧಕ್ಕೆ ಪ್ರತಿ ಇಲಾಖೆ ಮೆಟ್ಟಲನ್ನು ಏರಿ ಹೋಗಿ ಆ ಫೈಲನ್ನು ಫಾಲೋಅಪ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಮೊನ್ನೆ ಎಲ್ಲ ಇಲಾಖೆಯವರ ಒಟ್ಟಿಗೆ ಖನಿಜ ಇಲಾಖೆ ಬನ್ಸಾಲಿ ಪ್ರಿನ್ಸಿಪಲ್ ಬನ್ಸಾಲಿ ಅವರ ನೇತೃತ್ವದಲ್ಲಿ ಮೀಟಿಂಗ್ ಆಗಿ ಕ್ಲೀನಿಂಗ್ಸ್ ಆದಮೇಲೆ ಕಾನೂನು ಇಲಾಖೆಗೆ ಹೋಯ್ತು ಕಾನೂನು ಇಲಾಖೆಯಲ್ಲಿ ಮತ್ತೆ ಪುನಃ ವಿಳಂಬ ಆಗ್ತಕ್ಕಂಥ ಸಂದರ್ಭದಲ್ಲಿ ದಯ ನಾವು ಮತ್ತೆ ಪುನಃ ಬೆಳಗಾವಿಗೆ ಹೋಯ್ತು ಬೆಳಗಾವಲ್ಲಿ ಕಾನೂನು ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ ಅಶೋಕ್ ಅವ್ರನ್ನ ಭೇಟಿಯಾಗಿ ಇದು ವಿಳಂಬ ಮಾಡಿದರೆ ನಮ್ಮ ಜಿಲ್ಲೆಯಲ್ಲಿ ಭಾರಿ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇದ್ದಾರೆ ಅದನ್ನು ತಾವು ಹೋಗಿ ನಿನ್ನೆ ಅವರು ಅದನ್ನು ಕ್ಲಿಯರೆನ್ಸ್ ಮಾಡಿ ನಿನ್ನೆ ರಾತ್ರಿ ಅಲ್ಲಿ ಅದು ಡಿಸಿಷನ್ ಆಗಿ ಇವತ್ತು ಮುಖ್ಯಮಂತ್ರಿಗಳ ಸೈನಿಗೆ ಹೋಗಿದೆ ಈ ರೀತಿ ಈ ಸಮಸ್ಯೆಗಳು ಬಂದಾಗ ಮತ್ತು ನಾವು ಯಾವಾಗಲೂ ಜನರಿಗೆ ಸಮಸ್ಯೆ ಆದಾಗ ನಾವು ಸರ್ಕಾರದ ಗಮನವನ್ನು ಸೆಳೆದು ಈ ಕೆಲಸವನ್ನು ಮಾಡಿದೆವು ಇದು ಒಂದು ದಿನದಲ್ಲಿ ಆದ ಕೆಲಸ ಅಲ್ಲ ಎರಡು ತಿಂಗಳುಗಳ ಕಾಲ ಖನಿಜ ಭವನಕ್ಕೆ ನೂರಾರು ಬಾರಿ ಹೋಗಿ ಫೈಲ್ ಪುಟಪ್ ಮಾಡಿಸಿ ಸರಿ ಮಾಡ್ತಕ್ಕಂಥ ಕೆಲಸಕ್ಕೆ ಪ್ರಯತ್ನ ಮಾಡಿ ಮತ್ತೆ ನಾವು ಬೆಂಗಳೂರಿಗೆ ಬೆಂಗಳೂರಿನ ಸುವರ್ಣಸೌಧಕ್ಕೆ ಹೋಗಿ ಅಲ್ಲಿ ಅವರು ಆ ಸದನದಲ್ಲಿದ್ದಂಥ ಎಲ್ ಅಶೋಕ್ ಪ್ರಿನ್ಸಿಪಲ್ ಸೆಕ್ರೆಟರಿ ಕಾನೂನು ಇಲಾಖೆ ಅವರನ್ನು ಹೊರಗೆ ಕರೆಸಿ ಮಾತಾಡಿ ಅವರಿಗೆ ಫೈಲ್ ನಂಬರ್ ತರಿಸಿ ಕೊಟ್ಟ ಮೇಲೆ ನಿನ್ನೆ ಸೈನ್ ಆಗಿ ನಿನ್ನೆ ರಾತ್ರಿ ಆರುವರೆ ನಂತರ ಕ್ಯಾಬಿನೆಟ್ ಆಗಿದೆ ಆ ಕ್ಯಾಬಿನೆಟಲ್ಲಿ ನಿನ್ನೆ ಡಿಸಿಷನ್ ಆಗಿದೆ ಇವತ್ತು ಮುಖ್ಯಮಂತ್ರಿಗಳ ಸೈನ್ ಆದರೆ ನಾಳೆಯಿಂದ ಕಲ್ ಪ್ರಾರಂಭ ಆಗಲಿಕ್ಕೆ ಆಗ್ತದೆ ಆದರೆ ನಿನ್ನೆ ಹೋಮ್ ಮಿನಿಸ್ಟ್ರ ಹತ್ರ ಹೋಗಿದ್ದೆ ಹೋಮ್ ಮಿನಿಸ್ಟ್ರು ಎಸ್ ಪಿ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಈ ಕಾನೂನಾಗಿ ಬರೋದ್ರ ತನಕ ಏನು ಮೊದಲಿಂದ ಹೇಗೆ ನಡ್ಕೊಂಡು ಹೋಗ್ತದೆ ಅವ್ರಿಗೆ ಲಿವರ್ ಹಾಕಿ ಅವ್ರಿಗೆ ಮಾಡಲಿಕ್ಕೆ ಅವಕಾಶ ಕೊಡಬೇಕಂತ ಎಸ್ ಪಿ ಅವರಿಗೆ ಫೋನ್ ಮುಖಾಂತರ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಇವತ್ತು ನಮಗೆ ಟೈಮ್ ಕೊಟ್ಟಿದ್ದಾರೆ ಎಸ್ ಪಿ ಅವರಿಗೆ ಭೇಟಿಯಾಗಬೇಕು ಹೋಗ್ತಾ ಇದ್ದಾರೆ ಇವತ್ತು ತಣನೇ ನಾಳೆ ಕೆಲಸ ಪ್ರಾರಂಭ ದೃಷ್ಟಿಯಲ್ಲಿ ಎಸ್ ಪಿ ಅವರಿಗೆ ಹೇಳಿ ಆ ಕಾನೂನು ಸೈನ್ ಆಗಿ ಬಂದ ತಕ್ಷಣ ಎಸ್ ಪಿ ಅವರಿಗೆ ಮತ್ತು ಡಿ ಸಿ ಅವರಿಗೆ ಕಾಪಿ ಕೊಟ್ಟು ಮತ್ತು ಸರಾಗವಾಗಿ ಯಾವುದೇ ರೀತಿ ನಮ್ಮ ಕೆಮಿಕಲ್ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ಆ ತೆಗೆದ ಮೇಲೆ ಆ ಹೊಂಡೆ ಏನಿದೆ ಅದಕ್ಕೆ ಮಣ್ಣು ಮುಚ್ಚುವಂಥ ವ್ಯವಸ್ಥೆ ಆಗಬೇಕನ್ನು ಸರ್ಕಾರ ಆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದೆ ತೆಗೆದು ತೆಗೆದ ಮೇಲೆ ಅಷ್ಟೇ ಮಣ್ಣು ಮುಚ್ಚಿ ಲೆವೆಲ್ ಮಾಡಿರ್ತಕ್ಕಂಥ ಕೆಲಸ ಮಾಡಬೇಕನ್ನೋ ಕಂಡೀಷನ್ ಹಾಕಿದ್ದಾರೆ ಅದಕ್ಕೆ ನಾವು ಒಪ್ಕೊಂಡಿದ್ದೇವೆ ಇನ್ನು ಮುಂದೆ ಯಾವುದೇ ರೀತಿ ತೊಂದರೆ ಆಗ್ತಿರೋ ರೀತಿಯಲ್ಲಿ ಈ ಕೆಂಪಲ್ಲು ಕೂಲಿ ಕಾರ್ಮಿಕರಿಗೆ ಲಾರಿ ಮಾಲೀಕರಿಗೆ ಟೆಂಪೋ ಮಾಲೀಕರಿಗೆ ಇವರಿಗೆಲ್ಲ ನಿರುದ್ಯೋಗ ಆಗಬಾರ್ದಂಥ ಉದ್ಯೋಗ ಸೃಷ್ಟಿಸಬೇಕನ್ನು ದೃಷ್ಟಿಕೋನದಲ್ಲಿ ನಾವು ಕೆಲಸವನ್ನು ಮಾಡಿದ ಜಯಭಾ ಶೆಟ್ಟರ್ ಮತ್ತು ನಾನು ಸೇರಿ ಮಾಡಿದ್ದೇವೆ ಕೆಲವರು ಯಾರ ಕಾಲದಲ್ಲಿ ತಪ್ಪಾಗಿದೆ ಅದನ್ನು ಅವರು ಹೇಳೋದು ಭಾರತೀಯ ಜನತಾ ಪಾರ್ಟಿಯವರ ಕಾಲದಲ್ಲಿ ಅವರು ಸರ್ಕಾರ ಹೋಗೋ ಕೊನೆ ಗಳಿಗೆಯಲ್ಲಿ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತ್ರೀ ಎ ಬಿ ರದ್ದು ಮಾಡಿದರು ಅದೇ ಸಮಸ್ಯೆ ಇವತ್ತು ಇವತ್ತು ತಾವು ಮಾಡಿದ ತಪ್ಪನ್ನು ಹೇಳೋದಿಲ್ಲ ಬೇರೆಯವ್ರ ಮೇಲೆ ಹೋಗಿ ಅನ್ನೋದು ಅರ್ಜಿ ಕೊಟ್ಕೊಂಡು ವಾಟ್ಸಪ್ಪಲ್ಲಿ ಹಾಕ್ಕೊಳ್ತಾರೆ ಬಿಟ್ಟರೆ ಎರಡು ಮೂರು ತಿಂಗಳು ಫಾಲೋಅಪ್ ಮಾಡಿ ನಾವಿಬ್ಬರು ತಿರುಗಿ ಕೆಲಸ ಮಾಡಿದ್ದೇನೆ ರಾಜಕೀಯ ಲಾಭ ಮಾಡಲಿಕ್ಕೋಸ್ಕರ ವಾಟ್ಸಪ್ಪಲ್ಲಿ ಹಾಕ್ಕೊಂಡು ಇವತ್ತು ಬಿಂಬಿಸ್ತಾರೆ ಮೂರು ತಿಂಗಳಿಂದ ಜಯಪ್ರಸೆಂಡ್ ನಾವು ಇಷ್ಟು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದರೆ ಅವರು ಎಂ ಪಿ ಆದರು ಕನಿಜಪ್ಪನಾಗ ಹೋಗ್ಲಿಕ್ಕೆ ಕೂತಿದ್ದಾರೆ ಅವರು ಯಾಕೆ ನಾನು ಹೋಗ್ಲಿಕ್ಕೆ ಕೂತಿದ್ದರು ವಿಕಾಸ್ ಸೌಧದಲ್ಲಿ ನಾಗರಾಜ್ ಅಂತ ಇದ್ದಾರೆ ಅವರು ಆಫೀಸಿಗೆ ಒಂದು ನೂರು ಸೇನೆ ಹೋಗಿದ್ದಾರೆ ಈ ಫೈಲ್ ಸಿಟ್ಟಿಂಗ್ ಇಡ್ಲಿಕ್ಕೆ ಬನ್ಸಾಲೆ ಅವರಿಗೆ ಈ ಸೆವೆನ್ ಪಾಯಿಂಟ್ ಫೈ ಸಿಕ್ಸ್ ಹತ್ತು ಹತ್ತು ಪಾಯಿಂಟ್ ಇದನ್ನು ಚುನತ್ಕಲ್ ಇಂಜಿನಿಯರಿಂಗ್ ವಿಭಾಗದ ರಿಪೋರ್ಟನ್ನು ತಕ್ಕಂಡು ಕೊಟ್ಟರೆ ಮೇಲೆ ಅವರು ಒಪ್ಪಿಸಿ ಬನ್ಸಾಲೆ ಅವರು ಖನಿಜ ಎಲುಬಿನ ನಮ್ಮ ಜಿಲ್ಲೆಯಲ್ಲಿ ಇಲ್ಲ ಇಲ್ಲಿ ಏನು ಆಗ್ತಾಯಿದೆ ಮಂಗಳೂರಲ್ಲಿ ಆಗ್ತಾ ಇದೆ ಉತ್ತರ ಕನ್ನಡಲ್ಲಿ ಆಗ್ತಾಯಿದೆ ಉಡುಪಿ ಜಿಲ್ಲೆಯಲ್ಲಿ ಮಾತ್ರ ಇಲ್ಲ ಇದು ನಮ್ಮ ಸಮಸ್ಯೆ ಎಲ್ಲ ಜಿಲ್ಲೆ ಬಂದಾಗಿದ್ದರೆ ಎಲ್ಲರಿಗೂ ಒಂದು ನ್ಯಾಯ ಆಗಿದ್ದು ತೊಂದರೆ ಇಲ್ಲ ಇಲ್ಲಿ ನಮ್ಮ ಜಿಲ್ಲೆ ಮಾತ್ರ ತೊಂದರೆ ಆಗಿದೆ ನಾವು ಅದನ್ನು ಮಂತ್ರರು ಮಾಡಿದ್ದೇವೆ ಮುಖ್ಯಮಂತ್ರಿಗಳೇ ಮಾಡಿದ್ದೇವೆ ಹೋಮ್ ಮಿನಿಸ್ಟ್ರ್ ಮಾಡಿದ್ದೇವೆ ಖನಿಜ ಮಂತ್ರಿಗಳೇ ಮಾಡಿದ್ದೇವೆ ಒಪ್ಕೊಂಡಿದ್ದಾರೆ ಲಕ್ಷ್ಮೀ ಒಪ್ಕೋಕೊಂಡು ಸಹ ಎಲ್ಲ ಪ್ರಯತ್ನವೂ ಮಾಡಿದ್ದಾರೆ ಅಧ್ಯಕ್ಷ ದೀಪಕ್ ಕುಮಾರ್ ಶೆಟ್ಟಿ ಅವರು ಮತ್ತು ನಮ್ಮ ಈ ಸಂಘಟನೆಯವರು ಐ ಬಿ ಎಲ್ ಒಂದು ಮೀಟಿಂಗ್ ಕಟ್ಟಿದ್ದಾರೆ ನಾನು ಆ ಮೀಟಿಂಗ್ ಹೋದೆ ಅಲ್ಲಿ ಏನಂತ ತೀರ್ಮಾನ ಆಯಿತು ಇಲ್ಲಿ ಪಕ್ಷ ಭೇದ ಮರೆತು ಆಡಳಿತ ಪಾರ್ಟಿ ಮತ್ತು ವಿರೋಧ ಪಕ್ಷ ಇಬ್ಬರು ಒಟ್ಟಾಗಿ ಕೆಲಸ ಮಾಡೋದು ಕೆಲಸ ಮಾಡಿ ಕಾರ್ಮಿಕರಿಗೆ ನ್ಯಾಯ ಕೊಡುವಂಥದ್ದು ಮಾಡಬೇಕನ್ನು ಒಂದು ತೀರ್ಮಾನ ಆಯಿತು ಒಂದು ತೆಸೀಲ್ದಾರಿಗೆ ಒಂದು ಮನವಿ ಕೊಡುವುದಂತ ತೀರ್ಮಾನ ಆಯಿತು ನಾನು ನನಗೆ ಹೇಳಿದ ನಾವು ಕೃಷ್ಣ ಮನೆ ಕೊಡ್ಲಿಕ್ಕೆ ನೀವು ಬರಬೇಕು ನಾವು ನಡ್ಕೊಂಡು ಹೋಗಿ ಮನವೇ ಕೊಡುವ ಅಂತ ಹೇಳಿದೆ ನಾನು ತುಂಬ ಒಪ್ಪಿದ್ದೆ ಅವಾಗ ಬಿ ಜೆ ಪಿ ಅಧ್ಯಕ್ಷರು ದೀಪಕ್ ಕುಮಾರ್ ಶೆಟ್ಟರು ಸಹ ಅವರು ಹತ್ರ ಮಾತಾಡಿ ಅವರು ಸಹ ಬಂದಿದ್ರು ಅಲ್ಲಿ ಬಂದ ಮೇಲೆ ಇಲ್ಲಿ ಒಟ್ಟಿಗೆ ಹೋಗೋದು ಸರಿಯಲ್ಲ ಅಂತ ಶಾಸಕರೇ ಸಪ್ರೇಟ್ ಶಾಸಕರೇ ಸಪ್ರೇಟ್ ಹೋಗಿ ಕೊಡ್ಲಿಕ್ಕೆ ಹೋದ್ರು ನಾನು ಅಂತ ಹೇಳಿದೆ ನಾವು ಬಂದಾಗಿದೆ ತಹಸೀಲ್ದಾರ್ ಅರ್ಜಿ ಕೊಡಬೇಕಾದ್ರೆ ಸರ್ಕಾರ ಗಮನ ಸೆಳೆಯಬೇಕಾಗಿದೆ ನಾವು ಹೋಗಿ ಕೊಡುವ ಅಂತ ಹೇಳಿ ನಮ್ಮ ಪಾರ್ಟಿಯರ್ ಒಟ್ಟಿಗೆ ಅವರು ಬಿ ಜೆ ಪಿ ಪಾರ್ಟಿಯವ್ರ ಬ್ಲಾಕ್ ಅಧ್ಯಕ್ಷರು ನಮ್ಮ ಒಟ್ಟಿಗೆ ಬಂದು ಏನು ಮಾತು ಕೊಟ್ಟಿದ್ದಾರೆ ಆ ಮಾತಿಗೆ ತಪ್ಪದೆ ಅವರು ನಮ್ಮ ಒಟ್ಟಿಗೆ ಬಂದು ಅರ್ಜಿ ಕೊಡ್ಲಿಕ್ಕೆ ಬಂದಿದ್ದಾರೆ ತಹಶೀಲ್ದಾರ್ ಅರ್ಜಿ ಕೊಟ್ಟಿದ್ದಾರೆ ಇವತ್ತು ಆ ಕೆಲಸ ಆಗಿದೆ ನಾವು ಏನು ಅರ್ಜಿ ಕೊಟ್ಟಿದ್ದೇವೆ ನಿನ್ನೆ ರಾತ್ರಿ ಕ್ಯಾಬಿನೆಟ್ಲಿಷನ್ ಆಗಿದೆ ಇವತ್ತು ಮುಖ್ಯಮಂತ್ರಿಗಳ ಸೈನ್ ಹಾಕಿದರೆ ನಾಳೆ ಕೆಲಸ ಶುರುವಾಗಲಿಕ್ಕೆ ಯಾವುದೇ ವರ್ಮನಾಭರಣ ಕಾನೂನಾಗಿದೆ ಕೆಲಸ ಶುರುವಾಗಲಿಕ್ಕೆ ಎಸ್ ಪಿ ಅವರಿಗೆ ಕಾನೂನಾದನ್ನು ಎಸ್ ಪಿ ಕಾಪಿ ಕೊಡ್ತೇವೆ ನಾಳೆ ಶುರು ಮಾಡಬೇಕಂತ ಅವ್ರಿಗೆ ಮತ್ತೆ ಮಾಡಲಿಕ್ಕೆ ಈಗ ಹೋಗ್ತಾ ಇದ್ದರೆ ಒಂದು ಗಂಟೆಗೆ ಅವ್ರು ಭೇಟಿ ಆಗ್ತಾರೆ ಈ ಸಮಸ್ಯೆಗೆ ಇಲ್ಲಿಗೆ ಪರಿಹಾರ ಆಗುತ್ತೆ ಅನ್ನೋದಕ್ಕೆ